ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹದಿನಾಲ್ಕನೇ ಘಟಿಕೋತ್ಸವ ಸಮಾರಂಭ ಇಂದು ನಡೆಯಿತು. ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ವಿಶ್ವವಿದ್ಯಾಲಯದ ಇಪ್ಪತ್ತೈದು ಹಾಗೂ ವಿವಿಧ ದಾನಿಗಳ ಎಪ್ಪತ್ತು ಚಿನ್ನದ ಪದಕಗಳನ್ನು ಪ್ರದಾನ ಮಾಡಿದರು. ವಿದ್ಯಾರ್ಥಿನಿ ಸಹನಾ ಹದಿನೇಳು ಚಿನ್ನದ ಪದಕ ಹಾಗೂ ಭೀಮವ್ವ ಕಾರಕಿಹಳ್ಳಿ ಹದಿನಾರು ಚಿನ್ನದ ಪದಕಗಳನ್ನು ಪಡೆದು ಗಮನ ಸೆಳೆದರು. ಅರೆಶುಷ್ಕ ಉಷ್ಣವಲಯದ ಅಂತಾರಾಷ್ಟ್ರೀಯ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಮಹಾನಿರ್ದೇಶಕ ಡಾ ಹಿಮಾಂಶು ಪಾಠಕ್, ಕುಲಪತಿ ಡಾ ವಿಷ್ಣುವರ್ಧನ್, ಬಾದಾಮಿ ಶಾಸಕ ಬಿಬಿ ಚಿಮ್ಮನಕಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಘಟಿಕೋತ್ಸವದಲ್ಲಿ ಥಾವರ್ಚಂದ್ ಗೆಹ್ಲೋಟ್, ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳಾ ಸಶಕ್ತೀಕರಣವಾಗುತ್ತಿದೆ. ವಿದ್ಯಾರ್ಥಿನಿಯರೇ ಹೆಚ್ಚಿನ ಚಿನ್ನದ ಪದಕಗಳನ್ನು ಗಳಿಸಿರುವುದು ಅದಕ್ಕೆ ಸ್ಪಷ್ಟ ನಿದರ್ಶನ.
सक्रिय प्रयास करना चाहिए।
ಎಲ್ಲ ರಂಗದಲ್ಲೂ ಮಹಿಳೆಯರ ಪಾತ್ರ, ಕೊಡುಗೆ ಅನನ್ಯವಾಗಿದೆ.
भारत में कई कृषि जलवायु क्षेत्र
ಅಲ್ಲದೆ ಗ್ರಾಮೀಣ ಭಾಗದ ರೈತರಿಗೆ ತಂತ್ರಜ್ಞಾನದ ಕುರಿತು ಮಾಹಿತಿ ಇರುವುದಿಲ್ಲ. ಹೀಗಾಗಿ ವಿಜ್ಞಾನಿಗಳು ರೈತರಿಗೆ ಅಗತ್ಯವಾದ ಎಲ್ಲ ತಂತ್ರಜ್ಞಾನ ಮಾಹಿತಿ ಒದಗಿಸಿ ಹೆಚ್ಚಿನ ಕೃಷಿ ಉತ್ಪಾದಕತೆಗೆ ನೆರವಾಗಬೇಕು.
कई राज्यों में व्यावसायिक रूप से की जा रही है। हमारा देश फूलों का बहुत बड़ा निर्यातक देश है।
ತಂತ್ರಜ್ಞಾನಗಳ ಬಳಕೆಯಿಂದ ಕೃಷಿ ಕ್ಷೇತ್ರದಲ್ಲಿ ಅಸಾಧಾರಣ ಅಭಿವೃದ್ಧಿ ಸಾಧ್ಯವಿದೆ. ಕೃಷಿ ಕೇವಲ ಉತ್ಪಾದನೆ, ಇಳುವರಿ ಮಾತ್ರವಲ್ಲದೆ ಉದ್ಯೋಗ ಸೃಷ್ಟಿ, ಪರಿಸರ ಸಮತೋಲನ ಮತ್ತು ಪೌಷ್ಟಿಕಾಂಶ ಸುರಕ್ಷತೆಗೂ ಸಂಬಂಧಿಸಿದೆ. ಕೃಷಿ ಆಧಾರಿತ ನವೋದ್ಯಮಗಳು ಭಾರತೀಯ ಆರ್ಥಿಕತೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತರುತ್ತಿವೆ. ಇಂದು ಭಾರತದ ಆರ್ಥಿಕತೆಯು ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿದ್ದು, ಕೃಷಿ ಮತ್ತು ತೋಟಗಾರಿಕೆ ವಲಯವು ಇದರಲ್ಲಿ ಗಮನಾರ್ಹ ನೀಡುತ್ತಿದೆ ಎಂದರು.
Sustainable agriculture, climate smart horticulture और डिजिटल फार्मिंग जैसे विषयों पर गंभीरता से कार्य कर रही है।
ಡಾಕ್ಟರ್ ಹಿಮಾಂಶು ಪಾಠಕ್, ಪದವಿ ಪಡೆದ ವಿದ್ಯಾರ್ಥಿಗಳು ಕೃಷಿ ಹಾಗೂ ತೋಟಗಾರಿಕೆಯಲ್ಲಿ ರೈತರಿಗೆ ಅನುಕೂಲವಾಗುವ ಸಂಶೋಧನೆಗಳನ್ನು ಕೈಗೊಳ್ಳಬೇಕು. ಬಡ ಹಾಗೂ ಮಧ್ಯಮ ವರ್ಗದಿಂದ ಬಂದ ವಿದ್ಯಾರ್ಥಿಗಳು ತಮ್ಮ ಕನಸಿನಂತೆ ಉನ್ನತ ಸ್ಥಾನ ತಲುಪಿ ಸದಾ ರೈತರು ಹಾಗೂ ಬಡವರ್ಗದ ಪರವಾಗಿ ಕೆಲಸ ಮಾಡಬೇಕು ಎಂದರು.
B S c, M S c and P H D degrees. Today is probably the happiest day in their life when their sons and daughters are receiving degree from Honorable Chancellor Sir.
ದೂರದರ್ಶನದೊಂದಿಗೆ ಹದಿನೇಳು ಚಿನ್ನದ ಪದಕ ಪಡೆದ ಸಹನಾ, ನಿರೀಕ್ಷೆಗಿಂತ ಉತ್ತಮ ಫಲಿತಾಂಶ ಹಾಗೂ ಚಿನ್ನದ ಪದಕಗಳು ಲಭಿಸಿವೆ.
ಯಾವಾಗಲೂ ಡೈವ್ ಮಾಡ್ಕೊಂತ ನಾನು ಬರೋದು. ಸೊ ನನ್ನ ಪಪ್ಪಂಗೆ ಎಲ್ಲ
ಟೈಲರಿಂಗ್ ಮೂಲಕ ತಂದೆ ಉನ್ನತ ಶಿಕ್ಷಣ ನೀಡಲು ಶ್ರಮಿಸಿದ್ದು, ಈ ಪದಕಗಳನ್ನು ಪೋಷಕರಿಗೆ ಅರ್ಪಿಸುತ್ತೇನೆ.
ಮತ್ತು ನಮ್ಮ ಕಾಲೇಜಲ್ಲಿ ಕೂಡ ಟೀಚರ್ಸ್ ಆಗಲಿ, ಫ್ರೆಂಡ್ಸ್ ಭಾಳ ಸಪೋರ್ಟ್ ಮಾಡಿದ್ರು. ಬೀದರ್ನಿಂದ ಬಿ ಎಸ್ ಸಿ ಓದೋದು.
ಮುಂದೆ ರೈತರಿಗೆ ಅನುಕೂಲವಾಗುವ ಸಂಶೋಧನೆಗಳನ್ನು ಕೈಗೊಳ್ಳುವ ಹಂಬಲ ಇರುವುದಾಗಿ ತಿಳಿಸಿದರು.
ನಾನು ಯೂನಿವರ್ಸಿಟಿ ಟಾಪರ್ ಆಗಿ ಸೆವೆಂಟಿ ಫೋರ್ ಮೆಡಲ್ಸ್ ನನಗೆ ತುಂಬ ಖುಷಿ ಆಗ್ತಿದೆ. ನನ್ನ ಹಾರ್ಡ್ ವರ್ಕಿಗೆ ಜಾಸ್ತಿ ಅಂದ್ಕೊಂಡಿದ್ಕಿಂತ ಜಾಸ್ತಿ ಫಲಿತಾಂಶ ಬಂದಿದೆ. ಇದರಿಂದ ನಮ್ಮ ಪೇರೆಂಟ್ಸ್ ತುಂಬ ಪ್ರೌಡ್ ಆಗಿದ್ದಾರೆ. ಇದು ನನಗೆ ಭಾಳ ಖುಷಿ ಆಗ್ತಾ ಇದೆ.